ஒரு பன்னுக்கு GST கிடையாது. பன்னுக்குள்ள ஒரு க்ரீம் வச்சுட்டு அதுக்கு 18% ஆயிடும். கஸ்டமர் என்ன சொல்றாரு, நீ க்ரீமையும் ஜாமையும் கொண்டா நானே வச்சுக்கிறேன், கடை நடத்த முடியல.
ಖಾಲಿ ಬನ್ ಮಾರಿದ್ರೆ 5% GST, ಅದೇ ಬನ್ಗೆ ಕ್ರೀಮ್ ಹಾಕಿ ಕ್ರೀಮ್ ಬನ್ ಮಾರಿದ್ರೆ 18% GST, ಯಾಕೆ ಹೀಗೆ ಅಂತ ಹಾಸ್ಯಾತ್ಮಕವಾಗಿ ವಿವರಿಸಿದ್ರು. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. GST ಬಗೆಗಿನ ಸಂಕೀರ್ಣತೆಗಳ ಬಗ್ಗೆ ಹಣಕಾಸು ಸಚಿವೆ Nirmala Sitharaman ಅವರನ್ನ ಅನ್ನಪೂರ್ಣ ಗ್ರೂಪ್ ಅಧ್ಯಕ್ಷ ಶ್ರೀನಿವಾಸನ್ ಪ್ರಶ್ನಿಸಿದ್ದಾರೆ.
ஒரு பன்னுக்கு GST கிடையாது. பன்னுக்குள்ள ஒரு க்ரீம் வச்சுட்டு அதுக்கு 18% ஆயிடும். ஒரு பன்னுக்கு GST கிடையாது. பன்னுக்குள்ள ஒரு க்ரீம் வச்சுட்டு அதுக்கு 18% ஆயிடும்.
ಬಳಿಕ ತಮ್ಮ ಪ್ರಶ್ನೆಯ ಕಾರಣಕ್ಕಾಗಿ ಕ್ಷಮೆ ಕೇಳಿದ್ದಾರೆ. ಅವರು ಪ್ರಶ್ನಿಸಿ ಕ್ಷಮೆ ಕೇಳಿದಂತ ಘಟನೆಯ ವಿಡಿಯೋ ವೈರಲ್ ಆಗಿದ್ದು, Nirmala Sitharaman ವಿರುದ್ಧ ನೆಟ್ಟಿಗರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ಪ್ರಮುಖ ಉದ್ಯಮಿಗಳೊಂದಿಗೆ ಸಮಾಲೋಚನೆ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ Nirmala Sitharaman ಭಾಗವಹಿಸಿದ್ರು. ಸಭೆಯಲ್ಲಿನ ಚರ್ಚೆಯ ವೇಳೆ ಸರಕು ಮತ್ತು ಸೇವಾ ತೆರಿಗೆ ಅಂದ್ರೆ GST ಬಗ್ಗೆ ತಮ್ಮನ್ನ ಪ್ರಶ್ನಿಸಿದ್ದಕ್ಕೆ ಶ್ರೀನಿವಾಸನ್ ವಿರುದ್ಧ ಗುಡುಗಿದ Nirmala Sitharaman ತಮ್ಮ ಬಳಿ ಶ್ರೀನಿವಾಸನ್ ಕ್ಷಮೆ ಕೇಳುವಂತೆ ಮಾಡಿದ್ದಾರೆ. ಸಭೆಯಲ್ಲಿ ಮಾತನಾಡಿದ ಶ್ರೀನಿವಾಸನ್ ವಿವಿಧ GST ದರಗಳಿಂದ ರೆಸ್ಟೋರೆಂಟ್ಗಳು ಎದುರಿಸ್ತಾ ಇರುವಂತಹ ಸವಾಲುಗಳ ಬಗ್ಗೆ ಗಮನ ಸೆಳೆದಿದ್ರು. ಸಿಹಿ ತಿಂಡಿಗಳ ಬೆಲೆ 5% ಮತ್ತು ಕೆನೆ ತುಂಬಿದ ಪೇಸ್ಟ್ರಿಗಳ ಮೇಲೆ 18% GSTನ ವಿಧಿಸಲಾಗ್ತಾ ಇದೆ. ನಮ್ಮ ಬೇಕರಿಯಲ್ಲಿ ಖಾಲಿ ಬನ್ ಮಾರಿದ್ರೆ 5% GST, ಅದೇ ಬನ್ಗೆ ಕ್ರೀಮ್ ಹಾಕಿ ಕ್ರೀಮ್ ಬನ್ ಮಾರಿದ್ರೆ 18% GST, ಯಾಕೆ ಹೀಗೆ ಅಂತ ಹಾಸ್ಯಾತ್ಮಕವಾಗಿ ವಿವರಿಸಿದ್ರು. ಆದ್ರೆ ಅವರ ಮಾತುಗಳಿಂದ ಸಿಡಿಮಿಡಿಗೊಂಡ Nirmala Sitharaman ಶ್ರೀನಿವಾಸನ್ ಅವರು ಕ್ಷಮೆ ಕೇಳುವಂತೆ ಒತ್ತಾಯಿಸಿದ್ದು, ಸಭೆಯ ಮರುದಿನ ಶ್ರೀನಿವಾಸನ್ ಅವರು ತಾವು ಸಭೆಯಲ್ಲಿ ಎತ್ತಿದ ಪ್ರಶ್ನೆ ಕಾರಣಕ್ಕಾಗಿ ಕ್ಷಮೆ ಕೇಳಿದ್ದಾರೆ. ಕೊಠಡಿಯೊಂದರಲ್ಲಿ 3 ಜನ ಇದ್ದು ಅವರ ಪೈಕಿ ಶ್ರೀನಿವಾಸನ್ ಅವರು Nirmala Sitharaman ಅವರಲ್ಲಿ ಎದ್ದು ನಿಂತು ತಪ್ಪಾಗಿದೆ ಅಂತ ಕೈ ಮುಗಿದಿರುವಂತಹ ವಿಡಿಯೋ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡಿದೆ. ಕ್ಷಮೆ ಕೇಳುವಂತಹ ವಿಡಿಯೋ ವೈರಲ್ ಆಗಿದ್ದು, ವಿಡಿಯೋವನ್ನ ಹಂಚಿಕೊಂಡಿರುವಂತಹ ನೆಟ್ಟಿಗರು Nirmala Sitharaman ಅವರು ಕೊಯಮತ್ತೂರಿನ ಹೆಮ್ಮೆಯ ಅನ್ನಪೂರ್ಣ ಗ್ರೂಪ್ ಮುಖ್ಯಸ್ಥ ಶ್ರೀನಿವಾಸ್ ಅವರನ್ನ ಕ್ಷಮೆಯಾಚಿಸುವಂತೆ ಒತ್ತಾಯಿಸಿದ್ದಾರೆ. ಶ್ರೀನಿವಾಸನ್ ಮಾಡಿದ ಅಪರಾಧ ಆದ್ರೂ ಏನು, ಇದು BJP ನಾಯಕರ ದುರಹಂಕಾರವನ್ನ ಬಯಲು ಮಾಡತ್ತೆ. ಅಷ್ಟೇ ಅಲ್ಲ, ತಮಿಳುನಾಡಿನ ಜನತೆಗೆ ಮಾಡಿದ ಅವಮಾನ ಕೂಡ ಹೌದು. ಹೀಗಾಗಿನೇ BJP ಎಂದಿಗೂ ಕೂಡ ತಮಿಳುನಾಡನ್ನ ಗೆಲ್ಲೋದಿಲ್ಲ, ಅಹಂಕಾರಕ್ಕೂ ಕೂಡ ಒಂದು ಮಿತಿ ಇದೆ ಅಂತ ನೆಟ್ಟಿಗರು ಕಿಡಿಕಾರಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.